ಶ್ರೀಮದ್ರಮಾರಮಣ ಗೋವಿಂದ. ಶಬ್ದನೇ ಬರ್ತಾ ಇಲ್ಲ.
ಮರ್ತ್ಬಿಟ್ಟಿದ್ರು.
ಹರಿನಾಮ ಸಂಕೀರ್ತನ ಗೋವಿಂದ. ಮಲ್ಲಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ ಗೋವಿಂದ. ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡೋ ಗೋವಿಂದ ಗೋವಿಂದ ಅಂತದ್ದು ಆದ್ರೆ ಭಗವಂತ ಸರ್ವರಿಗೂ ಮೋಕ್ಷದ ದಾರಿಯನ್ನು ಕೊಡ್ತಾನೆ. ಅದಕ್ಕೋಸ್ಕರ ನಾವು ಗೋವಿಂದ ನಾರಾಯಣ ಕೃಷ್ಣ ಅಂತ ಹೇಳಬೇಕು. ಇಲ್ಲ ಅಂದ್ರೆ ನಾವು ಕೋಳಿ ಆಗೋ, ಕೊಕ್ಕರೆ ಆಗೋ, ಒಂಟಿ ಆಗೋ, ನರಿ ಆಗೋ, ನಾಯಿ ಆಗೋ ಬರಬೇಕಾಗುತ್ತೆ. ಆ ಭಗವಂತ ನಾಮ ಸಂಕೀರ್ತನೆ ಮಾಡಿದ್ಯಾದ್ರೆ ಮೋಕ್ಷದ ದಾರಿ. ಅದಕ್ಕೋಸ್ಕರವಾಗಿ ಪಾಲ್ಗಡಲೊಳು ಶ್ರೀಹರಿ ನಾ ಶೇಷಶಯನ ತಲ್ಪದಲ್ಲಿ ಹೌದೌದು ಶೇಷಶಯನ ತಲ್ಪದಲ್ಲಿ ಪವಳಿಸಿರಲು ಪರಮಾತ್ಮ. ಸವಿದ ತುಮಿಪತಿ ಪಾದ ಸೇವೆಯ ಸವಿದ ತುಮಿಪತಿ ಪಾದ ಸೇವೆಯ ಗೈಯೇ ನಾ ಶ್ರೀಗರಿಯ ದಯವಿ ದಯವೇ. ಯಾವ ಕ್ಷೀರಸಾಗರದಲ್ಲಿ ಜಗದ್ರಕ್ಷಣಾತ್ಮಕ ಭಗವಂತ ಶ್ರೀಹರಿ, ಆ ನಾರಾಯಣ, ಆ ಮುಚುಕುಂದ, ಆ ಮುರಹರಿ ಶೇಷಶಯನನಾಗಿ, ಅಂದ್ರೆ ಶೇಷ ಅಂದ್ರೆ ಆ ಸರ್ಪವನ್ನೇ ಹಾಸಿಗೆಯನ್ನು ಮಾಡಿಕೊಂಡಿದ್ದಾನೆ. ಪಾಲ್ಗಡಲೊಳಗೆ ಸರ್ಪವನ್ನೇ ಹಾಸಿಗೆಯನ್ನು ಮಾಡಿಕೊಂಡು ಭಗವಂತ ತಾನು ಪವಳಿಸಿದ್ದರೆ, ಇಲ್ಲಿ ಆ ಮಹಾಲಕ್ಷ್ಮಿ ಆ ಶ್ರೀಮನ್ನಾರಾಯಣ ಪಾದ ತಳದಲ್ಲಿ ಕುಂತುಕೊಂಡು ಆ ಪಾದವನ್ನು ಒತ್ತುತ್ತಾ ಇದ್ದಾರೆ, ಪಾದವನ್ನು ಒತ್ತುತ್ತಾ ಇದ್ದಾರೆ. ಪತಿಪಾದ ಸೇವೆ ಜಗತ್ತಿನಲ್ಲಿ ಎಷ್ಟು ಪ್ರಾಮುಖ್ಯತೆ ಎಂಬುದನ್ನು ಜಗತ್ತಿಗೆ ತೋರಿಸುವುದಕ್ಕೂ ಏನೋ ಆ ತಾಯಿ ಶ್ರೀಹರಿಯ ಪಾದ ಸೇವೆಯನ್ನು ಮಾಡ್ತಾ ಇದ್ರೆ, ಒಂದು ಕಡೆ ಕವಿ ಅದು ಕೇಳ್ತಾನೆ, ಈಗ ನೀವೇನಾದ್ರು ಹೇಳಿದ್ರೆ ನಂಬಲ್ಲ. ಏನಂತ ಹೇಳಿದ್ರೆ, ಗಂಡನ ಪಾದವನ್ನು ಹೆಂಡತಿ ಒತ್ತಾ ಇದ್ದಂತೆ ಅಂದ್ರೆ, ಓಹೋ ಈ ದಾಸ ಹೇಳೋದೇ ಬರೀ ಸುಳ್ಳು ಬಿಡ್ರಿ, ಬಿಟಾಕ್ರಿ ಅದನ್ನ ಅಂತಾರೆ. ಅದನ್ನೇ ಬೇರೆ ಥರ ಹೇಳಿ ಒಪ್ಕೋತಾರೆ. ಏನಂತ, ಗಂಡನ ಕುತ್ತಿಗೆನ ಇಸ್ಕತ್ತಿದ್ದಂತೆ ಹೆಂಡತಿ ಅಂದ್ರೆ ಇರಬೇಕಿರ್ಬೇಕು, ಎಲ್ಲೋ ಇಗ್ಬಿಟ್ಟು ಬಂದವನೇ ಅದಕ್ಕೆ ಇಸ್ಕಿರ್ತಾನೆ, ಹೋಗ್ಲಿ ಬಿಡು ತಪ್ಪೇನಿದೆ. ಇದು ಅನ್ನೋ ಕಾಲ ಆಗಿದೆ. ಆದರೆ ಆ ಮಹಾತಾಯಿ ಆ ವೈಕುಂಠದಲ್ಲಿ ಆ ಪತಿಪಾದ ಸೇವೆಯನ್ನು ಆ ಶ್ರೀಹರಿ ಆ ನಾರಾಯಣ ಗೋವಿಂದನ ಪಾದವನ್ನು ಮುಟ್ಟಿ ಆ ಪಾದವನ್ನು ಒತ್ತುತ್ತಾ ಕುಳಿತಿದ್ದಾಳೆ. ಇಲ್ಲಿ ಕೆಲವರಿಗೆಲ್ಲ ಹೊಟ್ಟೆ ಕಿಚ್ಚು. ಯಾರಿಗೆ? ಋಷಿಗಳಿಗೆ, ಮುನಿಗಳಿಗೆ, ಸಾಧುಗಳಿಗೆ, ಸತ್ಪುರುಷಗಳಿಗೆ, ವೇದಾಧ್ಯಾಯನ ಪಂಡಿತರಾಗಿರ್ತಕ್ಕಂಥ ಮಹಾನುಭಾವರಿಗೆ, ಸಾವಿರಾರು ವರ್ಷಗಳು ತಾವು ಕುಳಿತು ತಪಸ್ಸನ್ನು ಮಾಡಿ ಶ್ರೀಹರಿಯ ದರ್ಶನಕ್ಕಾಗಿ ಕಾಯುತ್ತಿರುವ ಮಹಾನುಭಾವರಿಗೆಲ್ಲ ಹೊಟ್ಟೆ ಕಿಚ್ಚು. ಯಾಕೆ? ಆ ಮಹಾಲಕ್ಷ್ಮಿ ಒಬ್ಬಳೇ ಪೂಜೆ ಮಾಡ್ತಾ ಇದ್ದಾರಲ್ಲ, ನಮಗಾ ಭಾಗ್ಯವನ್ನು ಶ್ರೀಹರಿ ಕೊಡ್ಲೇ ಇಲ್ವಲ್ಲ. ಅದಕ್ಕೆ ಪುರಂದಾಸನ ಕಡೆ ಹೇಳ್ತಾರೆ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ, ತಾನು ರಾಗದಿಂದ ಗರಿಯ, ತಾನು ರಾಗದಿಂದ ಗರಿಯ, ತಾನೇ ಸೇವಿಸಿ ನೊಲಿಸುತ್ತಿಹಳು, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ. ಕೋಟಿ ಕೋಟಿ ನೃತ್ಯರಿರಲು, ಕೋಟಿ ಕೋಟಿ ನೃತ್ಯರಿರಲು ಆಟಕಾಂಬರನ ಸೇವೆ. ಕೋಟಿ ಕೋಟಿ ನೃತ್ಯರಿರಲು ಆಟಕಾಂಬರನ ಸೇವೆ ತಾನೇ ಸೇವಿಸಿ ಸುಖಿಸುತ್ತಿಹ, ತಾನೇ ಸೇವಿಸಿ ಸುಖಿಸುತ್ತಿಹ. ಏನು ಪುಣ್ಯಳೋ ಲಕ್ಷ್ಮಿ ಎಂತ ಮಾಯಳೋ. ಆ ಮಹಾಲಕ್ಷ್ಮಿಯ ಪುಣ್ಯ ಏನಿದೆಯಪ್ಪ, ಆ ತಾಯಿ ಒಬ್ಬಳೇ ಸೇವೆ ಮಾಡ್ತಾ ಇದ್ದಾಳೆ ಎಂಬುದಾಗಿ ಎಲ್ಲರೂ ಕೊಂಡಾಡುತ್ತಿರಬೇಕಾದ್ರೆ ಭಗವಂತ ಇನ್ನೇನು ನಿದ್ರಾಪರುಷನಾಗಬೇಕು. ಅಂತಹ ಸಂದರ್ಭ ಬಾಗಿಲನ್ನು ಕಾಯ್ತಿದ್ದ ಜಯ ವಿಜಯ ಅಂತಕ್ಕಂಥ ಆ ಬಾಗಿಲ ಕಾವಲಿಬ್ಬರ ಕಾವಲುಗಾರನಿಬ್ಬರನ್ನು ಕರೆದ್ರು. ಅಪ್ಪ ಬಂದ್ರು ಇಲ್ಲಿ. ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ. ಅಪ್ಪಣೆ ಕೊಡಿ ಸ್ವಾಮಿ, ನಾನು ನಿದ್ರಾಪರುಷನಾಗ್ತಾ ಇದ್ದೀನಿ, ಯಾರೇ ಬಂದರೂ ಒಳಗಡೆ ಬಿಡಬೇಡಿ, ಎಚ್ಚರಿಕೆ ಎಂಬುದಾಗಿ ಪರಮಾತ್ಮ ತಾನು ನಿದ್ರಾಪರವಶನಾಗಿ ಪವಳಿಸಿದ್ದಾನೆ. ಇತ್ತ ಕಡೆ ಏನಾಗಿದೆ ಎಂದರೆ, ಯಾವ ಮಹಾನುಭಾವರಾತಕ್ಕಂಥ ಅಶ್ವಿನಿ ಕುಮಾರನಾಗತಕ್ಕಂಥ ಸನತ್ಕುಮಾರ, ಸನತ್ಸುಜಾತ, ಸನಕ, ಸನಂದಾದಿ ಅಂತಕ್ಕಂಥ ನಾಲ್ಕು ಜನ ಮಹರ್ಷಿಗಳು ಶ್ರೀಹರಿಯ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಅಶ್ವಿನಿ ಕುಮಾರರು ಅಶ್ವಿನಿ ಕುಮಾರರು ಅಂದ್ರೆ ನಾವು ಹೇಳಿದ್ದಕ್ಕೆಲ್ಲ ಅಸ್ತು ಅಂತಕ್ಕಂಥವ್ರು. ಕೆಲವರು ಏನಂತಾರೆ ಅಂದ್ರೆ ಇಲ್ಲದನ್ನೇ ಕೇಳ್ಕೊಬಿಡ್ತಾರೆ. ಏನು ಸ್ವಾಮಿ ಹೊಲ ಚೆನ್ನಾಗಿದೆಯಾ? ಅಯ್ಯೋ ಏನ್ ಚಂದ ಬನ್ರಿ, ಬಹಳ ಮೇವಾಗ್ತೆ, ಬಹಳ ಕಷ್ಟಪಟ್ಟೆ, ಏನು ಪ್ರಯೋಜನ ಇಲ್ಲ ಕಣ್ರಿ. ಯಾಕೆಂದ್ರೆ ಪಕ್ಕದೊಂದು ಹೊಲ ತುಂಬ ಚೆನ್ನಾಗಿದೆ, ನಂದು ಯಾಕೋ ಹೋಗ್ಬಿಡ್ತು, ಅದಕ್ಕೆ ಅಸ್ತು ಅಂತ ಇರ್ತಾರೆ. ಏನೋ ಅರ್ಜೆಂಟಾಗಿ ಸ್ವಲ್ಪ ದುಡ್ಡು ಬೇಕಾಯ್ತಲ್ಲ, ಅಯ್ಯೋ ಸ್ವಾಮಿ ದೇವರಾಣೆ, ನಮ್ಮ ಅಮ್ಮನಾಣೆ, ನಾಳೆಯವ್ರ ಅಮ್ಮನಾಣೆ ಇಲ್ಲ ಕಣ್ರಿ, ಅಸ್ತು
ಅಸ್ತು ಹಂಗೆ ಇಲ್ದಂಗೆ ಆಗ್ಬಿಡು.
ನಿನಗೆ ಯಾಕಯ್ಯ ಕೊಡಬೇಕು ಅಂತ ನಾವು ಹೇಳಬೇಕೆ ವಿನಃ ನಾವು ಅದನ್ನ ಬೇರೆ ತರಗ ತಿರುಗಿಸಿದಾಗ ಆ ಹಸ್ತು ಅಂತದಂತೆ ಅಶ್ವಿನಿ ದೇವತೆಗಳು. ಅದಕ್ಕೋಸ್ಕರ ಅಂತಹ ಅಶ್ವಿನಿ ದೇವತೆಗಳು ಯಾವ ಭಗವಂತನ ದರ್ಶನಕ್ಕಾಗಿ ವೈಕುಂಠದ ಕಡೆ ಪ್ರಯಾಣ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ಅಂದ್ರೆ ಭಗವಂತನ ಬಿರುದಾವಳಿಗಳನ್ನ, ಆ ಮೂರು ನಾಮಗಳನ್ನು ಧರಿಸಿ ಕಾವಿ ಕಮಂಡಲಾದಿಗಳನ್ನು ಧರಿಸಿಕೊಂಡು ದಿಟ್ಟವಾದ ಹೆಜ್ಜೆ ಇಡುತ್ತಾ ಆ ಅವರ ಸ್ಮರಣೆಯನ್ನು ಮಾಡಿಕೊಂಡು ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ. ನಾರಾಯಣ ವೈಕುಂಠ ಸದನ, ನಾರಾಯಣ ವೈಕುಂಠ ಸದನ, ನಾರದ ವಂದಿತ ಪಾವನ, ನಾರಾಯಣ ನಾರಾಯಣ ವೈಕುಂಠ ಸದನ ನಾರದ ವಂದಿತ ಪಾವನ ನಾರಾಯಣ. ನೀಲಮೇಘವರ್ಣ ನಾರಾಯಣ, ನೀಲಮೇಘವರ್ಣ ನೀರಜವದನನೇ ನಾರಾಯಣ, ನೀರಜವದನನೇ ನಾರಾಯಣ, ನಾರಾಯಣ ವೈಕುಂಠ ಸದನ ನಾರಾಯಣ, ನಾರದ ವಂದಿತ ಪಾವನ ನಾರಾಯಣ ನಾರಾಯಣ ನಾರಾಯಣ. ಹೇ ಶ್ರೀಹರಿ ಗೋವಿಂದ ಮುಕುಂದ ಮುರಹರಿ ಲಕ್ಷ್ಮೀಪತಿ, ಬೇಗ ದರ್ಶನ ಕೊಡಪ್ಪ ಎಂಬುದಾಗಿ ಆ ಎಂಟು ಬಾಗಿಲುಳ್ಳಂತ, ಯಾವುದು ಎಂಟು ಬಾಗಿಲುಳ್ಳತಕ್ಕಂಥದ್ದು? ವೈಕುಂಠ. ಶಿವನಿಗೆ ಒಂಬತ್ತು, ಬ್ರಹ್ಮನಿಗೆ ಏಳು, ವಿಷ್ಣುವಿಗೆ ಎಂಟು ಬಾಗಿಲು, ಸತ್ಯಲೋಕಕ್ಕೆ ಏಳು ಬಾಗಿಲು, ಕೈಲಾಸಕ್ಕೆ ಒಂಬತ್ತು ಬಾಗಿಲಂತೆ. ಈ ವೈಕುಂಠದಲ್ಲಿ ಆ ಒಂಬತ್ತು ಬಾಗಿಲನ್ನು ತೆಗೆದುಕೊಂಡು ದಡ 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 ಬರುತ್ತಾ ಇದ್ದಾರೆ. ನಾರಾಯಣ ನಾರಾಯಣ ನಾರಾಯಣ, ಶ್ರೀಹರಿ ಗೋವಿಂದ ನಾರಾಯಣ ನಾರಾಯಣ ಅಂತ ಬರುತ್ತಾ ಇದ್ದಾರೆ. ಬಂದರಂತೆ ಆ ಪ್ರಥಮ ಬಾಗಿಲಿಗೆ ಬಂದ ಒಡನೆಯೇ ಅಲ್ಲೇ ಕಾವಲುಗಾರಾಗಿ ನಿಂತಿದ್ದ ಜಯ ವಿಜಯರು ತಕ್ಕನ ಕೈ ಹೀಗಂದ್ರು, ನಿಲ್ಲಿ, ಯಾರು ನೀವು? ಶ್ರೀಹರಿ ಆಜ್ಞಾಧಾರಕರು, ಹಗಲಿರುಳು ಅವನ ಸೇವೆಗಾಗಿ ಕಾಯಿ ಕಾ ಬಾಗಿಲನ್ನು ಕಾಯ್ತಾ ಇರ್ತಕ್ಕಂಥ ಕಾವಲುಗಾರರು ನಾವು. ಪರಮಾತ್ಮ ನಿದ್ರಾಪರುಷನಾಗಿದ್ದಾನೆ, ಆದ್ದರಿಂದ ಈ ದಿನ ದರ್ಶನವಿಲ್ಲ, ದಯಮಾಡಿ ತಾವು ಹಿಂದಕ್ಕೆ ಹೊರಡಬೇಕು. ನಿಗ್ರಹ ಅನುಗ್ರಹ ಸಂಪನ್ನರಾದ ಮಹರ್ಷಿಗಳು ಸಾಮಾನ್ಯದವರೇ ಏನು? ಶ್ರೀಹರಿಯನ್ನ ಸದಾಕಾಲ ಅಂತರಾಳದಲ್ಲಿಟ್ಟುಕೊಂಡು ಪೂಜೆ ಮಾಡ್ತಕ್ಕಂಥ ನಮ್ಮಂಥವರಿಗೆ ಇಲ್ಲಿ ಕಟ್ಟಾಜ್ಞೆಯೇ, ಬಿಡು ದಾರಿಯನ್ನ. ಅಪ್ಪ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ. ಜಲಜನಾಭ ಒಳಗೆ ಈಗನು ದಾರಿ ಬಿಡುವಯ್ಯ, ಜಲಜನಾಭ ಒಳಗೆ ಇಗನು ದಾರಿ ಬಿಡವಯ್ಯ, ಬೇಡಿಕೊಂಬೆ ನಿಮ್ಮನೀಗ ಹಿಂದೆ ಹೋಗಿರಿ, ಬೇಡಿಕೊಂಬೆ ನಿಮ್ಮನೀಗ ಹಿಂದೆ ಹೋ. ಜಲನಾಭ ಶ್ರೀಹರಿ ಒಳಗಡೆ ಇದ್ದಾನಪ್ಪ, ಕಟ್ಟಪ್ಪಣೆ ಮಾಡಿದ್ದಾನೆ, ಹಿಂದಕ್ಕೆ ತೆರಳಿ ಅಂದ್ರೆ ಆ ಮಹರ್ಷಿಗಳು ಹೇಳ್ತಾರಂತೆ, ಹರಿಯ ದರ್ಶನವಗೈದೆ ಹಿಂದೆ ಹೋಗೆವೋ, ಹರಿಯ ದರ್ಶನವಗೈದೆ ಹಿಂದೆ ಹೋಗೆವೋ, ಬೇಡಿಕೊಂಬೆ ನಿಮ್ಮನೀಗ ದಾರಿ ಬಿಡಿರಿ, ಅಯ್ಯ ದಾರಿ ಬಿಡಿರಿ, ಅಯ್ಯ ದಾರಿ. ಹರಿಯ ದರ್ಶನಕ್ಕಾಗಿ ನಾವು ಬಂದಿದ್ದೀವಿ, ಹಿಂದಕ್ಕೆ ಹೋಗ್ತಕ್ಕಂಥವ್ರು ನಾವಲ್ಲ, ಪರಮಾತ್ಮ ದರ್ಶನ ಮಾಡಿಕೊಂಡೇ ನಾವು ಹಿಂದಿರ್ತಕ್ಕಂಥವ್ರು. ಇದು ನಿಮ್ಮ ಕೈ ಮುಗಿತೀವಿ, ದಾರಿ ಬಿಡಿ. ಕೋಪಗೊಂಡರಂತೆಯ ಜಯ ವಿಜಯರು. ಕೋಪ ಅಂತಕ್ಕಂಥದ್ದು ಬಹಳ ಪಾಪಿ. ಇವತ್ತು ಯಾರು ಕೋಪದಿಂದಿದ್ರೆ ಹೇಳ್ತಾರೆ, ಏಯ್ ಬೇಡ ಕಣಯ್ಯ, ಕೋಪ ಅಂತಕ್ಕಂಥದ್ದು ಪಾಪಿ, ಸ್ವಲ್ಪ ಹೊತ್ತು ಯೋಚನೆ ಮಾಡು, ಯೋಚನೆ ಮಾಡಾದ್ಮೇಲೆ ನೀನು ನಿರ್ಧಾರ ತಗೊಳಪ್ಪ, ಈ ಕೋಪದಲ್ಲಿ ನೀನೇನೋ ಆತರ ಪಾಡ್ಪಡಬೇಡ ಅಂತಾರೆ. ಏಕೆಂದ್ರೆ ಆ ಕೋಪ ಅಂತಕ್ಕಂಥದ್ದು ಮಹಾಪಾಪಿ. ಅಗ್ನಿ ಹುಟ್ಟಿದ ಸ್ಥಳವನ್ನು ಯಾವ ರೀತಿ ನಾಶ ಮಾಡುತ್ತೋ ಅದೇ ರೀತಿಯಾಗಿ ಆ ಕೋಪ, ಕ್ರೋಧ ಇತ್ಯಾದಿಗಳು ಆ ಮಾನವನಿಗೆ ಅಹಂಕಾರ ಇವೆಲ್ಲ ಹುಟ್ಟುತ್ತಂತ ಮನುಷ್ಯನ ನಾಶ ಮಾಡಿಬಿಡ್ತವೆ. ಬೆಂಕಿ ಹುಟ್ಟುತ್ತವೋ ಏನ್ ಮಾಡ್ತದೆ, ಆ ಸ್ಥಳನೇ ಸುಟ್ಟಾಕ್ಬಿಡ್ತದೆ. ಅಹಂಕಾರ, ಕೋಪ ಇವೆಲ್ಲ ಹುಟ್ಟುತ್ತಂತಕ್ಕ ಮನುಷ್ಯ ತನ್ನನ್ನು ತಾನೇ ನಾಶ ಮಾಡ್ಕೊಂಡ್ಬಿಡ್ತಾನೆ. ಯಾರೂ ನಾಶ ಮಾಡಬೇಕಾಗಿಲ್ಲ ಅವನನ್ನು. ಇಲ್ಲಿ ಯಾವ ಮಹರ್ಷಿಗಳಿಗೆ ಕೋಪ, ಒಂದು ಕಡೆ ಕ್ರೋಧ, ಅಹಂಕಾರ ಪ್ರಾಪ್ತವಾಯಿತು. ಎಲ್ಲ ಬಡಜೋಗಿಗಳೇ, ನಾವೆಷ್ಟು ವಿಧವಾಗಿ ಹೇಳಿದ್ರು ನಮ್ಮ ಮಾತನ್ನು ಮಿತಿಮೀರಿ ಹೋಗ್ತಾ ಇದ್ದೀರಾ, ಬಿಡಿ ದಾರಿಯನ್ನ, ಬಿಡಿ ದಾರಿಯನ್ನ ಅಂತ ಮುಂದಕ್ಕೆ ಹೆಜ್ಜೆ ಇಟ್ರು, ನಮ್ಮನ್ನ ಮಿತಿಮೀರಿ ಹೋಗ್ತಾ ಇದ್ದೀರಾ ನೋಡಿ ಎಂಬುದಾಗಿ ಆ ಕುತ್ತಿಗೆ ಕೈ ಹಾಕಿ ನಾಲ್ಕು ಜನ ಮಹರ್ಷಿಗಳನ್ನ ಛಾಡಿಸಿ ತಳ್ಳಿಬಿಟ್ರು. ಕೆಳಗಡೆ ಬಿದ್ದು ಹೊರಳಾಡುತ್ತ ಮಹರ್ಷಿಗಳು ಕಣ್ಣುಗಳು ಕೆಂಡದಂತಾದೋ ದುರ್ಗುಟ್ಟಿಯ ಜಯ ವಿಜಯರನ್ನೇ ನೋಡಿ ಹೇಳ್ತಾರಂತೆ, ಪಡ ಪಡ ದುರುಳರೆ ನೀವುಗಳು, ಪಡ ಪಡ ದುರುಳರೆ ನೀವುಗಳು, ಭೂಲೋಕದಲ್ಲಿ ಅಸುರರೆನಿಸಿ ಜನಿಸಿರೆಂದು ಶಾಪವಿತ್ತ ಆ ಛೀ ಪಾಪಿಗಳೇ, ಹೋಗಿ ಭೂಲೋಕದಲ್ಲಿ ನೀವು ರಾಕ್ಷಸರಾಗಿ ಜನ್ಮ ತಾಳಿ ಅಂತ ಶಾಪ. ಶಾಪ ಕೊಟ್ಟಂತವರೇ ಒಳಗಡೆ ಧಾವಿಸಿದರಂತೆ. ಧಾವಿಸಿದ ತಕ್ಷಣ ಭಗವಂತ ಶ್ರೀಮನ್ನಾರಾಯಣನೇ ದಿಗ್ಭ್ರಮೆಯಾಗ್ಬಿಟ್ಟ. ಬಾಗಿಲು ಕಾಯುತ್ತಿದ್ದ ಕಾವಲುಗಾರರನ್ನೇ ಧಿಕ್ಕರಿಸಿ ಇವರು ಬಂದಿದ್ದಾರೆ ಅಂದ್ರೆ, ಸ್ವಾಮಿ ಸ್ವಾಮಿ, ನಿಮ್ಮನ್ನು ಯಾರು ತಡೀಲಿಲ್ವೇ? ತಡೆದರೂ ಅವರಿಗೆ ತಕ್ಕ ಪ್ರಾಯಶ್ಚಿತ ಮಾಡಿ ಬಂದಿದ್ದೀವಿ. ನಮೋ ನಮಃ ಶ್ರೀಹರಿ ಗೋವಿಂದ ನಾರಾಯಣ ಲಕ್ಷ್ಮೀಪತೆ ವೈಕುಂಠವಾ. ಏನ್ ನೋಡ, ಇದು ಯಾಕೆ ಯಾವಾಗಲೂ ಅಂತದೆ? ನಮಗ
ಬಾಕ್ಸು ಸ್ವಲ್ಪ ಆ ಕಡೆಗೆ. ಆ ಹಂಗೆ.
ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಶ್ರೀ ಶೇಷಶಯನ ನಾರಾಯಣ ಏ ಕಮಲ ನಯನ ದೀನಾವನ ಶ್ರೀ ಶೇಷಶಯನ ನಾರಾಯಣ ಏ ಚಕ್ರಧಾರಿ ಶೌರಿ ಮುರಾರಿ ಏ ಚಕ್ರಧಾರಿ ಶೌರಿ ಮುರಾರಿ ನೀ ಹೊರತು ನಮಗೆ ಬೇರಿಲ್ಲ ದಾರಿ. ನೀ ಹೊರತು ನಮಗೆ ಬೇರಿಲ್ಲ ದಾರಿ. ನಿನ ಭಕ್ತರನ್ನ ನೆರೆ ಕಾಯೋ ದೇವಾ. ಪರಮಾತ್ಮ ನಾರಾಯಣ, ನಿನ ಭಕ್ತರನ್ನ ನೆರೆ ಕಾಯೋ ದೇವ, ಮೊರೆ ಕೇಳಿದ ಕ್ಷಣ ನೀ ಬಂದು ಸಲಹೋ. ಶ್ರೀ ಶೇಷಶಯನ ನಾರಾಯಣ ಏ ಕಮಲವದನ ದೀನಾವನ ಶ್ರೀ ಶೇಷಶಯನ ನಾರಾಯಣ.
ತಂದೆಯು ನೀನೆ, ತಾಯಿಯು ನೀನೆ, ಪರಮಾತ್ಮ ನಂಬಿದ ಭಕ್ತರ ಕುಲದೈವ ನೀನೆ, ನಂಬಿದ ಭಕ್ತರ ಕುಲದೈವ ನೀನೆ, ಮೊರೆ ನಂಬಿದೇನೋ ಪೊರೆಯೋ ದೇವ, ಮೊರೆ ಕೇಳಿದ ಕ್ಷಣ ನಮ್ಮನ್ನು ಸಲಹೋ, ಮೊರೆ ಕೇಳಿದ ಕ್ಷಣ ನಮ್ಮನ್ನು ಸಲಹೋ. ಶೇಷ ಶಯನ ನಾರಾಯಣ, ಏಕಮಲ ನಯನ ದೀನಾವನ, ಶೇಷ ಶಯನ ನಾರಾಯಣ. ಭಗವಂತನ ಸ್ಮರಣೆ ಮಾಡುತ್ತಾ ಇದ್ದಾರೆ. ಆ ಭಗವಂತನನ್ನ ಅನನ್ಯ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದಾರೆ. ಆ ಬೇಡ್ತಾ ಇದ್ರೆ ಹಿಂದೆ ಓಡೋಡಿ ಬರ್ತಾ ಇದ್ದಾರೆ. ಆ ಜಯ ವಿಜಯರು ಓಡೋಡಿ ಬರ್ತಾ ಇದ್ದಾರೆ. ಎಲ್ಲಿಗೆ? ಶ್ರೀಹರಿಯ ಬಳಿಗೆ ಬಂದು ಪಾದದ ಮೇಲೆ ಬಿದ್ದು ಗೋಳಾಡ್ತಾರೆ, ಪರಮಾತ್ಮ ನಾರಾಯಣ ಕಾಪಾಡು ನಮ್ಮನ್ನ, ಕಾಪಾಡು. ಏನಾಯ್ತಪ್ಪ ನಿಮಗೆ ಸ್ವಾಮಿ? ಪ್ರಪಂಚದಲ್ಲಿ ಒಂದು ಹುಲ್ಲುಕಡ್ಡಿ ಅಲುಗಾಡೋದು ನಿಂಗೆ ಅರ್ಥವಾಗುತ್ತೆ. ನಮಗೆ ಬಂದಿರ್ತಕ್ಕಂಥ ಕಷ್ಟವನ್ನು ನೀನು ಅರಿಯ ತಂದೆ. ಈಗ ತಾನೇ ಮಹರ್ಷಿಗಳನ್ನು ನಾವು ತಡೆದು ಅವರು ಕೊಟ್ಟರು ಶಾಪ, ನಮಗೆ ಬಂದಿದೆ ಈ ಪಾಪ, ಕಾಪಾಡು. ಅಹಂಕಾರಕ್ಕೆ ತಕ್ಕಂಥ ಪ್ರಾಯಶ್ಚಿತವಾಗಿದೆಯಪ್ಪ, ಇದನ್ನು ತಡೆಯೋದಕ್ಕೆ ನಮ್ಮ ಕೈಯಿಂದ ಆಗಲ್ಲಪ್ಪ. ಪರಮಾತ್ಮ ಯಾರೇ ಬಂದರೂ ಒಳಗಡೆ ಬಿಡಬೇಡಿ ಅಂತ ಕಟ್ಟಪ್ಪಣೆ ಮಾಡಿದವರು ನೀವೇ. ಅಯ್ಯ, ನೀವು ಯಾರನ್ನ ತಡೆಯಬೇಕು ಯಾರನ್ನ ಬಿಡಬೇಕು ಅಂತಕ್ಕಂಥ ಪರಿಜ್ಞಾನ ನಿಮಗಿರಬೇಕಾಗಿತ್ತು. ಅಂತಹ ಮಹಾನುಭಾವರನ್ನ ತಡೆದರೆ ಅವರು ಸುಮ್ಮನಿರ್ತಾರ? ಅವರು ಕೊಟ್ಟಿದ್ದಾರೆ ಶಾಪ, ಋಷಿ ಕೊಟ್ಟ ಶಾಪ, ಪತಿವ್ರತ ಕೊಟ್ಟಂತ ಶಾಪ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ತಡೆದೇ ತೀರಬೇಕು. ಹಾ ವಿಧಿ ವಿಧಿ ಮುನಿ ಶಾಪ ಸಂಘಟಿಸಿದೆ ವಿಧಿ ಹಾ ವಿಧಿ ವಿಧಿ ಮುನಿ ಶಾಪ ಕಂದ ಕೀರ್ತಿಗೆ ವಿಧಿ ಗತಿಯೇನ ಗೈಯಲೋ ಪತಿತ ಪವನ ಹರಿ. ಈಗ ಅವರು ಗತಿಯೇನ ಗೈಯಲೋ ಪತಿತ ಪವನ ಹರಿ, ಹತಭಾಗ್ಯರಾದ ನಮ್ಮ ಪದವೇನೋ ತಿಳಿಯಲೋ. ಪರಮಾತ್ಮ, ಹತಭಾಗ್ಯರಾದ ನಮ್ಮ ಪದವೇನೋ ತಿಳಿಯಲು. ಆ ವಿಧಿ ವಿಧಿ ಮುನಿ ಶಾಪ ಕಂದ ಕೀರ್ತಿಗೆ ವಿಧಿ. ಪರಮಾತ್ಮ, ನೀನು ಹೀಗೆಂದ್ರೆ ನಮ್ಮ ಗತಿ ಏನಪ್ಪ? ನಮಗೆ ಮಾರ್ಗ ತೋರಿಸು. ನಿನ್ನ ಸನ್ನಿಧಿಯನ್ನು ಬಿಟ್ಟು ನಾವು ನಿನ್ನನ್ನು ಅಗಲಿ ಇರಲಾರೋ. ಖಂಡಿತವಾಗ್ಲೂ ನಿನ್ನನ್ನು ಬಿಟ್ಟು ನಾವು ಅಗಲಿರಲಾರೋ. ನಮಗೆ ಮಾರ್ಗ ತೋರು ಎಂಬುದಾಗಿ ದುಃಖ ಪಡುತ್ತಾ ಕಣ್ಣಲ್ಲಿ ಕಂಬನಿ ಹರಿಸುತ್ತಾ ಪಾದದ ಮೇಲೆ ಬಿದ್ದು ಆ ಶ್ರೀಹರಿ, ಆ ಶ್ರೀಮನ್ನಾರಾಯಣನ ಬೇಡಿಕೊಳ್ಳುತ್ತಾ ಇದ್ದಾರೆ.
ಅಯ್ಯ ಜಯ ವಿಜಯರೇ, ನೀವ್ಯಾರನ್ನ ತಡೆಯಬೇಕು, ಯಾರನ್ನ ಬಿಡಬೇಕು ಅಂತಕ್ಕಂಥ ಪರಿಜ್ಞಾನ ಪರಿವೇ ಇಲ್ಲದೆ ನೀವು ನಡ್ಕೊಂಡಿದ್ದೀರಾ. ಅಹಂಕಾರಕ್ಕೆ ತಕ್ಕ ಪ್ರಾಯಶ್ಚಿತವಾಗಿದೆ. ಸ್ವಾಮಿ, ದೊಡ್ಡವ್ರ ಮಾತೆಲ್ಲ ಹಿಂಗೇನೆ ಅಲ್ಲ, ಯಾರೇ ಬಂದರೂ ಬಿಡಬೇಡಿ ಅಂತ ಹೇಳಿದವರು ನೀವೇನೆ, ಈಗ ಅವ್ರನ್ನ ಯಾಕೆ ತಡೆದ್ರಿ ಅಂತ ಕೇಳೋರು ನೀವೇನೆ. ಇದು ಯಾವ ನ್ಯಾಯ ಸ್ವಾಮಿ? ನಮಗೆ ಯಾವುದಾದ್ರು ಒಂದು ಪರಿಹಾರ ಹೇಳಿ ಅಂದರೆ ಇದಕ್ಕೊಂದೇ ಒಂದು ಪರಿಹಾರ ಇದೆಯಪ್ಪ. ಏಳು ಜನ್ಮಗಳನ್ನ ಎತ್ತಿ ನನಗೆ ಮಿತ್ರರಾಗ್ಬಿಡ್ತೀವ, ಶಾಪ ಅಂತೂ ತಪ್ಸಕ್ಕಾಗಲ್ಲ, ಅದು ನಡೆದೇ ತೀರ್ಬೇಕು. ಮೂರು ಜನ್ಮಗಳನ್ನೆತ್ತಿ ನನಗೆ ಶತ್ರುಗಳಾಗಿ ಹುಟ್ಟಿ ಬರುತ್ತೀರ. ಈ ವಿವೇಚನೆ ನಿಮಗೆ ಬಿಟ್ಟಿದ್ದು, ಯೋಚನೆ ಮಾಡಿ ಹೇಳಿ ಎಂದಾಗ ಆ ಜಯ ವಿಜಯರು ಒಬ್ಬರ ಮುಖನೊಬ್ಬರು ನೋಡ್ಕೋತಾರೆ. ಏನಪ್ಪ ಇದಕ್ಕೆ ನಾವು ಉತ್ತರ ಏನ್ ಹೇಳಬೇಕು ಅಂದಾಗ, ಏಳು ಜನ್ಮಗಳನ್ನು ಎತ್ತಿ ಬರುವವರೆಗೂ ನಾವು ನಿನ್ನ ಸನ್ನಿಧಿನ ಬಿಟ್ಟು ನಿನ್ನ ನಗಲಿರಲಾರೋ, ನಿನಗೆ ವೈರಿಗಳಾಗಿ ನಿನ್ನ ಎದುರಿಗೆ ನಿಂತು ನಾವು ಹೋರಾಡಿದ್ರು ಸರಿಯೇ, ನಿಂದಿಸಿದರೂ ಸರಿಯೇ, ನಿನಗೆ ನಾವು ಶತ್ರುಗಳಾಗುತ್ತೀವಿ ಸ್ವಾಮಿ. ತಥಾಸ್ತು ಅಂತ ಯಾವ ಮಹರ್ಷಿಗಳು ಶಾಪ ಕೊಟ್ಟಂತವರು ಆ ಭಗವಂತನ ಸ್ಮರಣೆ ಮಾಡಿಕೊಂಡು ಹಿಂತಿರುಗಿ ಹೊರಟಿದ್ದಾರೆ. ಇತ್ತ ಕಡೆ ಪ್ರಥಮ ಹಿರಣ್ಯಾಕ್ಷ ಹಿರಣ್ಯ ಕಶ್ಯಪ, ದ್ವಿತೀಯ ರಾವಣ ಕುಂಭಕರ್ಣಕ, ತೃತೀಯ ತೃತೀಯ ಶಿಶುಪಾಲ ದಂತ ವಕ್ರಕ, ಪ್ರಥಮೇ ಹಿರಣ್ಯಾಕ್ಷ ಹಿರಣ್ಯಕಶ್ಯಪರಾಗಿ ಅವತಾರ ಮಾಡತಕ್ಕಂಥ ಯಾವ ರಾಕ್ಷಸ ಪ್ರವೃತ್ತಿಯಿಂದ ನಡೆದುಕೊಂಡಂತ ಆ ದುಷ್ಟರನ್ನು ಸಂಹಾರ ಮಾಡಬೇಕಾದ್ರೆ ಯಾವ ಭಗವಂತ ಶ್ರೀಹರಿ ವರಹ ನಾರಸಿಂಹ ಅವತಾರವನ್ನು ತಾಳಿ ಆ ದುಷ್ಟರನ್ನು ಸಂಹಾರ ಮಾಡಿದ್ದ. ದ್ವಿತೀಯ ರಾವಣ ಕುಂಭಕರ್ಣ. ದ್ವಿತೀಯ ಅಂದ್ರೆ ಎರಡನೇ ಅವತಾರ. ತ್ರೇತಾಯುಗದಲ್ಲಿ ರಾವಣ ಕುಂಭಕರ್ಣರಾಗಿ ಅವತಾರ ಮಾಡಿದ್ದಾರೆ. ವಿಶ್ರವಸ್ತುವಿನ ಪುತ್ರರಾಗಿ ಕೈಕಸೆ ಗರ್ಭಾಂಬುದಿಯೊಳಗೆ ಜನಿಸಿದ್ದಾರೆ. ರಾವಣ ರಾವಣ ಅಂತ ಹೆಸರು ಹೇಳಿದ ತಕ್ಷಣ ಅದಕ್ಕೊಂದು ಶಕ್ತಿ. ಸಂಸ್ಕೃತದಲ್ಲಿ ಹೇಳ್ತಾರೆ ಅದಕ್ಕೆ ಘೋರ. ಓಹೋ, ಇದು ಎಲೆಕ್ಟ್ರಿಕ್ ಕೊಡ್ತು ಟ್ರಿಕ್ಕಾ?